ಮತ್ತೆ ಕೃಷಿಯಲ್ಲಿ ಏನೇನೆಲ್ಲ ಒಂದು ಹೊಸ ಆವಿಷ್ಕಾರಗಳಾಗ್ತಾ ಇದೆ, ಇವೆಲ್ಲದರ ಕುರಿತು ಕಂಪ್ಲೀಟ್ ಆಗಿರ್ತಕ್ಕಂಥ ಒಂದು ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಒಂದು ಮಾಹಿತಿ ನಿಮ್ಮ ಮುಂದೆ. ಸೊ ನೀವು ನಮ್ಮ ಚಾನಲ್ಗೆ ಏನಾದರೂ ಹೊಸದಾಗಿ ಬಂದಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಈ ಬಾರಿಯ ಒಂದು ಬಜೆಟ್ನಲ್ಲಿ ಕೃಷಿ, ಎಂ ಎಸ್ ಎಂ ಇ ಇರ್ಬೋದು, ಮತ್ತೆ ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ, ಮಹಿಳೆಯರಿಗೆ ಸಂಬಂಧಪಟ್ಟಂತೆ, ಮತ್ತೆ ಯುವಕರಿಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಒಂದು ಒತ್ತನ್ನು ಕೊಡಲಾಗಿದೆ ಅಂತ ಈ ಒಂದು ಇನ್ಫಾರ್ಮೇಶನ್ ತಿಳಿಸ್ಕೊಡ್ತಾ ಇರ್ತಕ್ಕಂಥದ್ದು. ಸೊ ಸ್ನೇಹಿತರೆ, ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಬಜೆಟ್ ಬಗ್ಗೆ ಫಸ್ಟ್ ಆಫ್ ಆಲ್ ನಿಮ್ಗೆ ಏನ್ ಅನ್ಸುತ್ತೆ, ನಿಮ್ಗೆ ಸ್ಯಾಟಿಸ್ಫೈಡ್ ಇದೆಯಾ ಈ ಒಂದು ಬಜೆಟ್ ಮಂಡನೆ? ಕಮೆಂಟ್ ಸೆಕ್ಷನ್ ಅಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿ. ಇನ್ನುಳಿದಂತೆ ಇವತ್ತು ಕೃಷಿಗೆ ಸಂಬಂಧಪಟ್ಟಂತೆ ಏನೇನೆಲ್ಲ ಒಂದು ಒತ್ತನ್ನು ಕೊಡಲಾಗಿದೆ ಈ ಒಂದು ಬಜೆಟ್ ಅಲ್ಲಿ, ಎಷ್ಟು ಕೋಟಿ ಬರುತ್ತೆ, ಮತ್ತೆ ಏನೇನೆಲ್ಲ ಸ್ಕೀಮ್ಸ್ ಈಗ ಹೆಚ್ಚುವರಿಯಾಗಿ ಅಥವಾ ಇರುವಂತಹ ಸ್ಕೀಮ್ಸ್ ನ ಯಾವ ತರ ಅಪ್ಗ್ರೇಡ್ ಮಾಡಿದ್ದಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಂಬರೋಣ. ಮೊದಲನೇದಾಗಿ ಈ ಒಂದು ಕೃಷಿಯನ್ನ ಅಭಿವೃದ್ಧಿ ಮಾಡ್ಲಿಕ್ಕೆ ಮತ್ತೆ ಉತ್ಪಾದಕತೆಯನ್ನ ಹೆಚ್ಚಿಸುವಂತ ಒಂದು ನಿಟ್ಟಿನಲ್ಲಿ ಈ ಒಂದು ಬಜೆಟ್ ಹೆಚ್ಚಿನ ಒಂದು ಒತ್ತನ್ನು ಕೊಡಲಾಗಿದೆ ಅಂತ ಅನಿಸ್ತಾ ಇರ್ತಕ್ಕಂಥದ್ದು. ಸೊ ಸ್ನೇಹಿತರೆ, ಪ್ರಧಾನಮಂತ್ರಿ ಧನಧಾನ್ಯ ಯೋಜನೆಗೆ ಧನಧಾನ್ಯ ಯೋಜನೆ ಮುಖಾಂತರ ಒಂದು ಪಾಯಿಂಟ್ ಏಳು ಕೋಟಿಯಷ್ಟು ರೈತರಿಗೆ ಇಲ್ಲಿ ಬೆನಿಫಿಟ್ ಸಿಗ್ತಾ ಇರ್ತಕ್ಕಂಥದ್ದು, ಮತ್ತೆ ಕೃಷಿಯ ಉತ್ಪಾದಕತೆಯನ್ನ ಹೆಚ್ಚಿಸುವಂತ ನಿಟ್ಟಿನಲ್ಲಿ ಈ ಒಂದು ಬಜೆಟ್ ಮಂಡನೆ ಮಾಡಲಾಗಿದೆ. ಇನ್ನು ಕಿಸಾನ್ ಕ್ರೆಡಿಟ್ ಕಾರ್ಡ್ ಮುಖಾಂತರ ಏನು ಮೂರು ಲಕ್ಷ ರೂಪಾಯಿ ನಿಮ್ಗೆ ಒಂದು ಸಾಲ ಸೌಲಭ್ಯ ಸಿಗ್ತಾ ಇತ್ತು, ಈಗ ಮೂರು ಲಕ್ಷದಿಂದ ಐದು ಲಕ್ಷ ಒಂದು ಏರಿಕೆ ಮಾಡಿರ್ತಕ್ಕಂಥದ್ದು. ಮತ್ತೆ ಉಳಿದಂತೆ ಈ ಎರಡು ಸ್ಕೀಮ್ಗಳಿಗೆ ಸಂಬಂಧಪಟ್ಟಂತೆ ಇನ್ನೊಂಚೂರು ಎಲಾಬ್ರೇಟ್ ಮಾಡಿ ನಾವು ನೋಡೋದಾದ್ರೆ, ಧನಧಾನ್ಯ ಯೋಜನೆ ಈ ಒಂದು ಯೋಜನೆ ಮುಖಾಂತರ ಕಡಿಮೆ ಇಳುವರಿ ಯಾವ ಪ್ರದೇಶದಲ್ಲಿ ಬರ್ತಾ ಇದೆ ಆ ಒಂದು ನೂರು ಜಿಲ್ಲೆಗಳನ್ನ ಆಯ್ಕೆ ಮಾಡಿಕೊಂಡು ಆ ಒಂದು ನೂರು ಜಿಲ್ಲೆಗಳನ್ನ ಒಂದು ಪ್ರೋಗ್ರೆಸ್ ಕಾಣೋದಕ್ಕೆ ಸುಮಾರು ಒಂದು ಪಾಯಿಂಟ್ ಏಳು ಕೋಟಿ ರೈತರಿಗೆ ಈ ಒಂದು ಯೋಜನೆ ಮುಖಾಂತರ ಹೆಚ್ಚಿನ ಒಂದು ಲಾಭ ಒಂದು ಲಾಭ ಆಗುವಂತ ಒಂದು ನಿರೀಕ್ಷೆ ಇದೆ. ಇನ್ನುಳಿದಂತೆ ಮೀನುಗಾರಿಕೆಗೆ ಹೆಚ್ಚಿನ ಒಂದು ಒತ್ತನ್ನು ಕೊಡಲಾಗಿದೆ ಈ ಒಂದು ಬಜೆಟ್ ನಲ್ಲಿ. ಲಾಸ್ಟ್ ಬಜೆಟ್ ಅಲ್ಲಿ ಸೀಗಡಿ ಮೀನು ಕೃಷಿಗೆ ಹೆಚ್ಚಿನ ಒಂದು ಆದ್ಯತೆಯನ್ನು ಕೊಡಲಾಗಿತ್ತು. ಈಗ ಇರ್ತಕ್ಕಂತ ಬಜೆಟ್ ನಲ್ಲಿ ಟೋಟಲ್ ಮೀನುಗಾರಿಕೆಗೆ ಹೆಚ್ಚಿನ ಒಂದು ಒತ್ತನ್ನು ಕೊಟ್ಟಿದೆ ಕೊಡಲಾಗಿದೆ. ಅಂದ್ರೆ ಈಗ ಮೀನುಗಾರಿಕೆ ಅಂತ ಬಂದಾಗ ಭಾರತ ಎರಡನೇ ಸ್ಥಾನದಲ್ಲಿ ಇರ್ತಕ್ಕಂಥದ್ದು ಮೀನುಗಾರಿಕೆ ಒಂದು ಉತ್ಪಾದನೆಯಲ್ಲಿ. ಇನ್ನುಳಿದಂತೆ ಬಾರಿಯ ಒಂದು ಬಜೆಟ್ ನಲ್ಲಿ ಕೃಷಿ, ಎಂ ಎಸ್ ಎಂ ಇ ಇರ್ಬೋದು, ಮತ್ತೆ ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ, ಮಹಿಳೆಯರಿಗೆ ಸಂಬಂಧಪಟ್ಟಂತೆ, ಮತ್ತೆ ಯುವಕರಿಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಒಂದು ಒತ್ತನ್ನು ಕೊಡಲಾಗಿದೆ ಅಂತ ಈ ಒಂದು ಇನ್ಫಾರ್ಮೇಶನ್ ತಿಳಿಸ್ಕೊಡ್ತಾ ಇರ್ತಕ್ಕಂಥದ್ದು. ಸೊ ಸ್ನೇಹಿತರೆ, ಈ ಒಂದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಬಜೆಟ್ ಬಗ್ಗೆ ಫಸ್ಟ್ ಆಫ್ ಆಲ್ ನಿಮ್ಗೆ ಏನ್ ಅನ್ಸುತ್ತೆ, ನಿಮ್ಗೆ ಸ್ಯಾಟಿಸ್ಫೈಡ್ ಇದೆಯಾ ಈ ಒಂದು ಬಜೆಟ್ ಮಂಡನೆ? ಕಮೆಂಟ್ ಸೆಕ್ಷನ್ ಅಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿ. ಇನ್ನುಳಿದಂತೆ ಇವತ್ತು ಕೃಷಿಗೆ ಸಂಬಂಧಪಟ್ಟಂತೆ ಏನೇನೆಲ್ಲ ಒಂದು ಒತ್ತನ್ನು ಕೊಡಲಾಗಿದೆ ಈ ಒಂದು ಬಜೆಟ್ ಅಲ್ಲಿ, ಎಷ್ಟು ಕೋಟಿ ಬರುತ್ತೆ, ಮತ್ತೆ ಏನೇನೆಲ್ಲ ಸ್ಕೀಮ್ಸ್ ಈಗ ಹೆಚ್ಚುವರಿಯಾಗಿ ಅಥವಾ ಇರುವಂತಹ ಸ್ಕೀಮ್ಸ್ ನ ಯಾವ ತರ ಅಪ್ಗ್ರೇಡ್ ಮಾಡಿದ್ದಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಂಬರೋಣ. ಮೊದಲನೇದಾಗಿ ಈ ಒಂದು ಕೃಷಿಯನ್ನ ಅಭಿವೃದ್ಧಿ ಮಾಡ್ಲಿಕ್ಕೆ ಮತ್ತೆ ಉತ್ಪಾದಕತೆಯನ್ನ ಹೆಚ್ಚಿಸುವಂತ ಒಂದು ನಿಟ್ಟಿನಲ್ಲಿ ಈ ಒಂದು ಬಜೆಟ್ ಹೆಚ್ಚಿನ ಒಂದು ಒತ್ತನ್ನು ಕೊಡಲಾಗಿದೆ ಅಂತ ಅನಿಸ್ತಾ ಇರ್ತಕ್ಕಂಥದ್ದು. ಸೊ ಸ್ನೇಹಿತರೆ, ಪ್ರಧಾನಮಂತ್ರಿ ಧನಧಾನ್ಯ ಯೋಜನೆಗೆ ಧನಧಾನ್ಯ ಯೋಜನೆ ಮುಖಾಂತರ ಒಂದು ಪಾಯಿಂಟ್ ಏಳು ಕೋಟಿಯಷ್ಟು ರೈತರಿಗೆ ಇಲ್ಲಿ ಬೆನಿಫಿಟ್ ಸಿಗ್ತಾ ಇರ್ತಕ್ಕಂಥದ್ದು, ಮತ್ತೆ ಕೃಷಿಯ ಉತ್ಪಾದಕತೆಯನ್ನ ಹೆಚ್ಚಿಸುವಂತ ನಿಟ್ಟಿನಲ್ಲಿ ಈ ಒಂದು ಬಜೆಟ್ ಮಂಡನೆ ಮಾಡಲಾಗಿದೆ. ಇನ್ನು ಕಿಸಾನ್ ಕ್ರೆಡಿಟ್ ಕಾರ್ಡ್ ಮುಖಾಂತರ ಏನು ಮೂರು ಲಕ್ಷ ರೂಪಾಯಿ ನಿಮ್ಗೆ ಒಂದು ಸಾಲ ಸೌಲಭ್ಯ ಸಿಗ್ತಾ ಇತ್ತು, ಈಗ ಮೂರು ಲಕ್ಷದಿಂದ ಐದು ಲಕ್ಷ ಒಂದು ಏರಿಕೆ ಮಾಡಿರ್ತಕ್ಕಂಥದ್ದು. ಮತ್ತೆ ಉಳಿದಂತೆ ಈ ಎರಡು ಸ್ಕೀಮ್ಗಳಿಗೆ ಸಂಬಂಧಪಟ್ಟಂತೆ ಇನ್ನೊಂಚೂರು ಎಲಾಬ್ರೇಟ್ ಮಾಡಿ ನಾವು ನೋಡೋದಾದ್ರೆ, ಧನಧಾನ್ಯ ಯೋಜನೆ ಈ- ಈ ಒಂದು ಯೋಜನೆ ಮುಖಾಂತರ ಕಡಿಮೆ ಇಳುವರಿ ಯಾವ ಪ್ರದೇಶದಲ್ಲಿ ಬರ್ತಾ ಇದೆ ಆ ಒಂದು ನೂರು ಜಿಲ್ಲೆಗಳನ್ನ ಆಯ್ಕೆ ಮಾಡಿಕೊಂಡು ಆ ಒಂದು ನೂರು ಜಿಲ್ಲೆಗಳನ್ನ ಒಂದು ಪ್ರೋಗ್ರೆಸ್ ಕಾಣೋದಕ್ಕೆ ಸುಮಾರು ಒಂದು ಪಾಯಿಂಟ್ ಏಳು ಕೋಟಿ ರೈತರಿಗೆ ಈ ಒಂದು ಯೋಜನೆ ಮುಖಾಂತರ ಹೆಚ್ಚಿನ ಒಂದು ಲಾಭ ಒಂದು ಲಾಭ ಆಗುವಂತ ಒಂದು ನಿರೀಕ್ಷೆ ಇದೆ. ಇನ್ನುಳಿದಂತೆ ಮೀನುಗಾರಿಕೆಗೆ ಹೆಚ್ಚಿನ ಒಂದು ಒತ್ತನ್ನು ಕೊಡಲಾಗಿದೆ ಈ ಒಂದು ಬಜೆಟ್ ನಲ್ಲಿ. ಲಾಸ್ಟ್ ಬಜೆಟ್ ಅಲ್ಲಿ ಸೀಗಡಿ ಮೀನು ಕೃಷಿಗೆ ಹೆಚ್ಚಿನ ಒಂದು ಒತ್ತು ಆದ್ಯತೆಯನ್ನು ಕೊಡಲಾಗಿತ್ತು. ಈಗ ಇರ್ತಕ್ಕಂತ ಬಜೆಟ್ ನಲ್ಲಿ ಟೋಟಲ್ ಮೀನುಗಾರಿಕೆಗೆ ಹೆಚ್ಚಿನ ಒಂದು ಒತ್ತನ್ನು ಕೊಟ್ಟಿದೆ ಕೊಡಲಾಗಿದೆ. ಅಂದ್ರೆ ಈಗ ಮೀನುಗಾರಿಕೆ ಅಂತ ಬಂದಾಗ ಭಾರತ ಎರಡನೇ ಸ್ಥಾನದಲ್ಲಿ ಇರ್ತಕ್ಕಂಥದ್ದು.